ಮತದಾರರನ್ನ ಓಲೈಸ್ಕೊಳ್ಳೋದಕ್ಕೋಸ್ಕರ ಈ ರೀತಿ ಚುನಾವಣೆ ಸಂದರ್ಭದಲ್ಲಿ ನೀವು ವಾಮಮಾರ್ಗವನ್ನ ಹಿಡಿತಕ್ಕಂಥದ್ದು, ಯಾಮಾರ್ಸ್ ಇನ್ನೇನ್ ಬಿಡಪ್ಪ ಒಂದ್ಸಲಿ ಮತ ಹಾಕಿದ ಮೇಲೆ 5 ವರ್ಷ ಇನ್ನೇನು ನಮ್ನ ಯಾರನ್ನೂ ಅಳ್ಳಾಡ್ಸಕ್ ಆಗೋದಿಲ್ಲ ಅಂತ ನಿಮ್ಮ ಈ ಉದ್ದಟತನದ ಮನಸ್ಥಿತಿಗೆ ಇವತ್ತು ಕನಕಪುರ ತಾಲೂಕಿನ ಜನತೆ 83,000 ಮತ JDS BJP ಅಭ್ಯರ್ಥಿಗಳಾದಂಥ ಡಾಕ್ಟರ್ ಮಂಜುನಾಥ್ ಅವ್ರಿಗೆ ಕೊಡುವ ಮೂಲಕ ಇವತ್ತು ಈ ಭಾಗದಲ್ಲಿ ಇರ್ತಕ್ಕಂಥ ಉಪಮುಖ್ಯಮಂತ್ರಿಗಳ ಪಾಪ ಇವತ್ತು ಡೈರಿ ಚುನಾವಣೆ, ಓಹೋ ಏನಪ್ಪ ಡೈರಿ ಚುನಾವಣೆ ನಡೆದಿದ್ದ ರೀತಿ ಏನ್ರಿ ನಡೆದಿದ್ದು ಚುನಾವಣೆ? ಕುಮಾರಣ್ಣವರು ಈ ರಾಜ್ಯದಲ್ಲಿ ನಮ್ಮ ಜಿಲ್ಲೆನಲ್ಲಿ ಎಷ್ಟು ವರ್ಷ ಆಡಳಿತ ಮಾಡಿದ್ರು? ಒಂದಿನ ಆದ್ರು ಅವ್ರೇನಾದ್ರೂ ಅವರ ಆಡಳಿತದಲ್ಲಿ ಮಧ್ಯದಲ್ಲಿ ಹಸ್ತಕ್ಷೇಪ ಮಾಡ್ತಕ್ಕಂಥದ್ದು, ಮಧ್ಯದಲ್ಲಿ ಇಲ್ಲಪ್ಪ ಡೈರಿ ಚುನಾವಣೆ ನಾವು ಸೋತಕ್ತ ನಮ್ಮ ಅಭ್ಯರ್ಥಿ ಅಂತ ಪಾಪ ಹುಡುಕಿ ಹುಡುಕಿ ಆ ಚನ್ನಪಟ್ಟಣದಲ್ಲಿ ಆ ಜೈಮುತ್ತು ಗೆದ್ದೋಯ್ತಾನೆ, ಮೂರನೇ ಬಾರಿ ನಿರ್ದೇಶಕ ಆಯ್ತಾನೆ ಅಂತ 17 ಸೊಸೈಟಿಗಳನ್ನ ನಮ್ಮ ಜೊತೆನಲ್ಲಿ ಇರ್ತಕ್ಕಂಥವ್ರನ್ನ ಬೇಕು ಬೇಕು ಅಂತ ಹುಡುಕಿ ಹುಡುಕಿ ಸೂಪರ್ ಸೀಡ್ ಮಾಡಿದ್ರು. ಜೈಮುತ್ತುನ ಡಿಸ್ಕ್ವಾಲಿಫಿಕೇಶನ್ ಮಾಡ್ಬಿಡ್ಬೇಕು ಚುನಾವಣೆ ನಿಲ್ದೇ ಇರಂಗೆ ಅಂತ. ಪಾಪ ಅವನೊಂದ್ ಕಡೆ ಚುನಾವಣೆ ಮಾಡ್ಬೇಕಾ, ಇನ್ನೊಂದ್ ಕಡೆ ಕೋರ್ಟ್ ಕಚೇರಿ ಹೋಗ್ಬೇಕು. ಈ ರೀತಿ ಯಾವತ್ತಾದ್ರೂ ಕುಮಾರಣ್ಣ ಅವ್ರು ಮಾಡ್ಕೊಂಬಂದವ್ರ? ಆದ್ರೆ ಒಂದು ಮಾತನ್ನ ಇವತ್ತು ಕನಕಪುರ ತಾಲೂಕ್ನಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಸಾಕಷ್ಟು ಸರ್ಕಾರಗಳು, ಅದರಲ್ಲೂ ಜನತಾದಳ ಪಕ್ಷ ಹಿಂದೆ ಆಡಳಿತಕ್ಕೆ ಬಂದಂತ ಸಂದರ್ಭದಲ್ಲಿ ಕೇವಲ ಜನಪರವಾದಂತ ಕಾರ್ಯಕ್ರಮಗಳು ಆಡಳಿತವನ್ನ ಕೊಟ್ಟಿರ್ತಕ್ಕಂಥ ನಮ್ಮ ಪಕ್ಷ, ಅದೇ ಇವತ್ತು ಕಾಂಗ್ರೆಸ್ ಆಡಳಿತಕ್ಕೆ ಬಂದಾಗಿಂದ ಕಳೆದ 2 ವರ್ಷದಿಂದ ಕೆಲವೊಂದಷ್ಟು ಸ್ವತಂತ್ರವಾಗಿ ಕೆಲಸ ಮಾಡಬೇಕಾಗಿರ್ತಕ್ಕಂಥ ಸಂಸ್ಥೆಗಳನ್ನ ಇವತ್ತು ಯಾವ್ಯಾವ ರೀತಿ ದುರುಪಯೋಗ ಮಾಡ್ಕೊಂಡಿದ್ದೀರಿ? ನಿಮ್ಮ ರಾಜಕಾರಣದ ನಿಮ್ಮ ತೆವಲಿಗೋಸ್ಕರ ಯಾರ್ಯಾರ ಮೇಲೋ ಕೇಸ್ಗಳನ್ನ ಹಾಕ್ಸೋದು, ಅಲ್ಸಲ್ಲದ ಆಪಾದನೆಗಳು ಹೊರಿಸೋದು, ಅವ್ರ ಮೇಲೆ ತನಿಖೆಗಳಿಗೆ ಆದೇಶ ಮಾಡ್ತಕ್ಕಂಥದ್ದು. ಇವತ್ತೇನ್ ಕಾಂಗ್ರೆಸ್ನವರು ಪಾಪ ಇದೇನು ಅಧಿಕಾರ ಶಾಶ್ವತ ಅಂತ ಅನ್ಕೊಂಡಿದ್ದಾರೆ. ಪಾಪ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಮಹಾನ್ ಭಾವರು ಕನಕಪುರ ತಾಲೂಕಿನ ಶಾಸಕರಿಗೊಂದು ಮಾತು ಹೇಳ್ತೇನೆ, ಇದು ಪ್ರಜಾಪ್ರಭುತ್ವ. ಪ್ರಜಾಪ್ರಭುತ್ವದಲ್ಲಿ ಜನಗಳು ಒಂದು ಸಲಿ ತೀರ್ಮಾನವನ್ನು ತಗೊಳ್ತಕ್ಕಂಥ ಶಕ್ತಿ ಏನಾದ್ರೂ ಅವ್ರ ತಲೆನಲ್ಲಿ ಒಂದ್ಸಲಿ ತಿರಸ್ಕಾರ ಮಾಡಬೇಕು ಅಂತಕ್ಕಂಥದ್ದು ಏನಾದ್ರೂ ನಿರ್ಧಾರ ಮಾಡಿದಂಥ ಸಂದರ್ಭದಲ್ಲಿ ನಾವೆಲ್ಲರೂ ತಲೆ ಬಾಗಬೇಕಾಗ್ತದೆ. ಈ ರಾಜ್ಯದ ಉಪಮುಖ್ಯಮಂತ್ರಿಗಳೇ, ನಮಗಿವತ್ತು ತೋರ್ಸ್ಕಟ್ಟಿದ್ದೀರಿ ಯಾವ ರೀತಿ ದ್ವೇಷದ ರಾಜಕಾರಣ ಮಾಡಬೇಕು, ಯಾವ ರೀತಿ ಒಬ್ಬರನ್ನ ರಾಜಕೀಯವಾಗಿ ಬಲಿಪಶು ಮಾಡಬೇಕು ಅಂದ್ರೆ ಕೆಲವೊಂದಷ್ಟು ಸ್ವತಂತ್ರವಾಗಿ ಕೆಲಸ ಮಾಡಬೇಕಾಗಿರ್ತಕ್ಕಂಥ ಸಂಸ್ಥೆಗಳನ್ನ ಮುಂದಿಟ್ಕೊಂಡು ಇವತ್ತು ಎಂಕ್ವೈರಿಗಳನ್ನ ಮಾಡಿಸ್ತಕ್ಕಂಥದ್ದು. ಪಾಪ ಅಲ್ಲಿ ಅಂತವ್ರು ನಮ್ಮ ಹೇಳಬಾರ್ದು, ಅವ್ರ ಹೆಸರುಗಳು ಹೇಳಬಾರ್ದು. ಮಂತ್ರಿಗಳ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ, ಏನ್ ಮಂಜಣ್ಣ, ಮಂತ್ರಿಗಳ ಪರಿಸ್ಥಿತಿ honey trap, honey trap, money trap, tax trap, ಜನಗಳಿಗೆ ಎಲ್ಲ ಟ್ರ್ಯಾಪ್ ಮಾಡಿ ಇಟ್ಕೊಂಡಿದ್ದಾರೆ. ಕೊನೆಗೆ ಪಾಪ ಯಾರು ಮಾತಾಡಿದ್ರೆ ಸಾಕು ಹನಿ ಟ್ರ್ಯಾಪ್ ಅಂತೆ. ಪಾಪ ಹೇಳ್ತಾರೆ ರಾಜ್ಯದ ಉಪಮುಖ್ಯಮಂತ್ರಿಗಳು, ನೀವು ಹಲೋ ಅಂದ್ರೆ ಹಲೋ ಅಂತಾರೆ. ಆ ಹಲೋ ಅಂತ ಹೇಳಿಸ್ದವ್ರು ಯಾರು? ಯಾರಣ್ಣ ಅದ್ರಿಂದ ಹಲೋ ಅನ್ಸ್ದವ್ರು ಅವ್ರಿಗೆ? ಇದಕ್ಕೆಲ್ಲ ಉತ್ತರ ಸಿಕ್ಬೇಕಲ್ವಾ? ಈ ರೀತಿ ಇವತ್ತು ಯಾವ ಮಾರ್ಗವನ್ನ ಬೇಕಾದ್ರೂ ನೀವು ಅನುಸರಿಸ್ತಕ್ಕಂಥದ್ದು, ಅಧಿಕಾರದ ಒಂದು ದಾಹಕ್ಕೆ ಇವತ್ತು ಮತ್ತೊಬ್ಬ ತೇಜವಧೆ ಮಾಡ್ತಕ್ಕಂಥದ್ದು ವೈಯಕ್ತಿಕವಾಗಿ, ಇದೆಲ್ಲವೂ ಕೂಡ ನಿಜಕ್ಕೂ ಈ ರಾಜ್ಯದ ಜನತೆ ಏನಿವತ್ತು ನಿಮಗೆ 138 ಜನ ಶಾಸಕರನ್ನ ಗೆಲ್ಲಿಸಿ ಸಹಕಾರ ಕೊಟ್ಟಿದ್ರು, ನೀವು ಯಾವ ರೀತಿ ಕೆಲಸ ಮಾಡಬೇಕಾಗಿತ್ತು? ನಿಮ್ದೇನ್ ಸಮ್ಮಿಶ್ರ ಸರ್ಕಾರವಾ? ನೀವೇನ್ ಸಮ್ಮಿಶ್ರ ಸರ್ಕಾರದಲ್ಲಿ ಪಾಪ ಕುಮಾರಣ್ಣ ಕೊಟ್ರಲ್ಲ, ನೀವು ಬಂದು ಕುಮಾರಣ್ಣ ಮನೆ ಬಾಗ್ಲಿಗೆ ಬಂದು 14 ತಿಂಗಳು ಪಾಪ ಸರ್ಕಾರ ಮಾಡ್ತೀವಿ ಸರ್ಕಾರ ಮಾಡ್ತೀವಿ ಅಂತ ಮೈ ಮೇಲೆ ಬಿದ್ದು ಬಂದು ಎಲ್ಲ ನಿಮ್ ಕೇಂದ್ರದ ನಾಯಕರುಗಳು ಬಂದ್ ಪಾಪ ದೇವೇಗೌಡರ ಮನೆ ಹತ್ರ ಕೂತ್ಕೊಂಡು ಕಾಯ್ಕೊಂಡು ಕೂತಿದ್ರಲ್ಲ ಸ್ವಾಮಿ. ಆ 14 ತಿಂಗಳು ಕುಮಾರಣ್ಣ ಅವರು 25,000 ಕೊಟ್ಟು ರೈತರ ಸಾಲ ಮನ್ನಾ ಮಾಡಿರ್ತಕ್ಕಂಥದ್ದು. ಆದ್ರೆ ಎಂದೂ ಕೂಡ ಇವತ್ತು ಏನು 3 ಜನ ಶಾಸಕರು, ಮಂತ್ರಿಗಳು, ಇವತ್ತು ಶಾಸಕರುಗಳು ಸ್ವಪಕ್ಷೀಯರು ಮಾತನಾಡ್ತಾ ಇದ್ದಾರೆ. ಒಂದ್ ಚರಂಡಿ ಕೆಲಸ ಮಾಡ್ಸಕ್ಕಾಗಲ್ಲ, ಒಂದ್ ರಸ್ತೆ ಕೆಲಸ ಮಾಡ್ಸಕ್ಕಾಗೋದಿಲ್ಲ, ಶಾಲೆ ಕಟ್ಟಡಗಳೇನಾದ್ರು ನೀರು ಸೋರ್ತಾ ಇದ್ರೆ ಸರಿಪಡಿಸ್ತಕ್ಕಂಥದಕ್ಕೆ ಅನುದಾನ ಇಲ್ಲ. ಈ ಮಟ್ಟಕ್ಕೆ ಇವತ್ತು ಕಾಂಗ್ರೆಸ್ನ ಸ್ವಪಕ್ಷದ ಶಾಸಕರು ಮಾತನಾಡ್ತಾ ಇದ್ದಾರೆ. ಇದು ಎಂದಾದ್ರೂ ಕೂಡ ಕುಮಾರಣ್ಣ ಅವರ ಆಡಳಿತದಲ್ಲಿ 25,000 ಕೊಟ್ಟು ನಾನು ಸಾಲ ಮನ್ನಾ ಮಾಡ್ಬಿಟ್ಟೆ, ನನಗೆ ಅಭಿವೃದ್ಧಿಗೆ ದುಡ್ಡಿಲ್ಲ, ನನಗೆ ಹಣಕಾಸಿಲ್ಲ, ನಾನು ಈ ರಾಜ್ಯದ ಅಭಿವೃದ್ಧಿಗೆ ನನ್ನ ಕೈಲಿ ಏನು ಮಾಡೋಕ್ಕಾಗಲ್ಲ ಅಂತಕ್ಕಂಥದ್ದು ಕೈ ಕಟ್ಟ ಕಟ್ಕೊಂಡು ಕೂತಿದ್ರೆ ಅವತ್ತಾರ ಕುಮಾರಣ್ಣ ಅವರು.